ಈ ಸೋಷಿಯಲ್ ಮೀಡಿಯಾದಲ್ಲಿ ಇದ್ಬಿಟ್ಟಿದ್ದೀವಿ ಅಂತ ಅಂದ ತಕ್ಷಣವೇ ನಮ್ಗೆ ಯಾರೂ ಕಾಮೆಂಟ್ ಮಾಡಬಾರ್ದು, ನಮ್ಗೆ ಯಾರೂ ಬೈಬಾರ್ದು, ನಮ್ಗೆ ಯಾರು ಏನು ಅನ್ನಬಾರ್ದು ಅಂತ ಏನಾರ ಅಂದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇರಬಾರ್ದು. ಈ ದಿವಸ ಇವರೆಲ್ಲ ಇಷ್ಟೊಂದು ಜನನ ಪ್ರತಿ ದಿವಸ ಒಬ್ಬೊಬ್ಬನೇ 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 ಫುಲ್ ಇಡೀ ಫುಲ್ ಜೈಲು ತುಂಬ ಹೋಗುವಷ್ಟು ಒಳಗಡೆ ಹೋಗ್ತಾ ಇದ್ದಾರೆ. ಬಹುಪರಾಕ್ ಜನನೇ ಜಾಸ್ತಿ ಹಿಂದೆ ಸೇರ್ಕೊಬಿಟ್ಟಾದ್ರಿಂದ ಇವತ್ತು ಈ ಮನುಷ್ಯನಿಗೆ ಇಷ್ಟೊಂದು ಸಮಸ್ಯೆಗೆ ತಗಲಾಕಬಿಟ್ಟಿರ್ತಕ್ಕಂಥದ್ದು. ಅವ್ರಿಗೆಲ್ಲ ಬಂದು ಇವರೆಲ್ಲ ಮಿನಿಸ್ಟರ್ಗಳು ಇವರೆಲ್ಲ ಮಾತಾಡ್ಬಿಟ್ಬಿಟ್ಟು ಕಳಿಸ್ಬಿಟ್ರೇನೋ, ಇವೆಲ್ಲ ಎಲ್ಲ ಊಹಾಪೋಹಗಳ ತಲೆಗಳಿಗೆ ತುಂಬ್ಕೊಬಿಟ್ಟು ಕೂತ್ಕೊಬಿಟ್ಟಿರ್ತಾರೆ. ಆ ಮೆಸೇಜ್ಗಳು ಅವನ ಪಕ್ಕದಲ್ಲಿ ಅವನ ಜೊತೆಲಿರ್ತಕ್ಕಂಥ ಅವಳ ಜೊತೆಲಿನಲ್ಲಿ ಇನ್ನೊಬ್ಬನಿಗೆ ತಿಳಿಸಿ ಅದು ಅವನ ಪ್ರಮುಖ ವ್ಯಕ್ತಿ ಕೈಗೆ ಹೋಗ್ತದದು. ಬೇರೆ ಹೆಣ್ಮಕ್ಳಿಗೆಲ್ಲ ಈ ಥರ ಕಳಿಸುವಂಥ ಹವ್ಯಾಸ ಇಟ್ಕೊಂಡಿದ್ದಾನಂತೆ, ಈ ಥರ ಫೋಟೋಗಳು ಕಳಿಸುವಂಥದ್ದು, ಈ ಥರ ವಿಡಿಯೋ ಕ್ಲಿಪ್ನ ಹೆಣ್ಮಕ್ಳಿಗೆ ಕಳಿಸುವಂಥ ಈ ಥರ ಒಬ್ಬ ಆಚಾರ ಚಟ ಇದೆಯಂತೆ. ಈ ಥರ ಕಾಮೆಂಟ್ಗಳು ಮಾಡುವಂಥ ಪ್ರವೃತ್ತಿನ ಯಂಗ್ಸ್ಟರ್ಸ್ಗಳು ಕಮ್ಮಿ ಮಾಡ್ಕೋಬೇಕು. ಕಾನೂನು ವ್ಯಾಪ್ತಿಗೆ ಸಿಗಾಕೊಳ್ಳುವಂಥ ಕಾಮೆಂಟ್ಗಳು ಮಾಡಿದಾಗ ಏನಾಗುತ್ತೆ ಅಂದರೆ ಕೇಸ್ಗಳು ಕೊಟ್ಬಿಡ್ತಾರೆ, ಅವ್ರಿಗೆ ಗೊತ್ತೇ ಇರೋದಿಲ್ಲ, ಬಂದೊಂದು ದಿವಸ ಪೊಲೀಸ್ ಇಟ್ಕೊಂಡು ಹೊಟ್ಟೋಗ್ತಾರೆ. ಬುದ್ಧಿ ಇರುವಂಥ ಪಡೆ ಇವ್ರ ಹಿಂದೆ ಇದ್ದಿದ್ರೆ, ಅಟ್ಲೀಸ್ಟ್ 50% ಬುದ್ಧಿ ಇರೋರು ಇದ್ಬಿಟ್ಟಿದ್ರೆ ನನ್ನ ಲೆಕ್ಕದಲ್ಲಿ ಈ ಅನಾಹುತ ಆಗೋದಕ್ಕೆ ಜರುಗಿಸೋದಕ್ಕೆ ಏನಾದರೂ ಮಾಡಿ ತಡೆದು ಬಿಡ್ತಿದ್ರು, ಒಂದಲ್ಲ ಒಂದು ಪ್ಲ್ಯಾನ್ ಮಾಡಿ. ಅದರ ಗೌಪ್ಯತೆ ಕಳ್ಕೊಬಿಡುತ್ತೆ ಮತ್ತು ಆ ಎವಿಡೆನ್ಷಿಯರಿ ವ್ಯಾಲ್ಯೂನ ಕಮ್ಮಿ ಆಗೋಗ್ಬಿಡುತ್ತೆ ಮೊದಲೇ ಇದೆಲ್ಲ ತೋರಿಸ್ಬಿಟ್ರೆ. ಇವನು ಯಾರೋ ಒಂದು ಮಹಿಳೆಗೆ ಇಂಥದ್ದೊಂದು ಮಲೇಷಿಯಸ್ ಈ ಥರದ ಕೆಟ್ಟದು ಮೆಸೇಜ್ಗಳು ಹೋಗ್ತಾ ಇದೆ ಅಂತ ಅಂದಾಗ ಹಲವಾರು ಸಾರಿ ಕಳಿಸಿರ್ತಕ್ಕಂಥದ್ದು ಇದೆ ಅಂತ ಅವ್ರು ಹೇಳ್ತಾರೆ. ಎಷ್ಟು ಸಾರಿ ಕಳಿಸಿದಾರೋ ಅದು ನಮ್ಗೆ ಗೊತ್ತಿಲ್ಲ, ಹಲವಾರು ಸಾರಿ ಕಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಮೆಸೇಜ್ಗಳು ಅವನ ಪಕ್ಕದಲ್ಲಿ ಅವನ ಜೊತೆಲಿರ್ತಕ್ಕಂಥ ಅವಳ ಜೊತೆಲಿನಲ್ಲಿ ಇನ್ನೊಬ್ಬನಿಗೆ ತಿಳಿಸಿ ಅದು ಅವನ ಪ್ರಮುಖ ವ್ಯಕ್ತಿ ಕೈಗೆ ಹೋಗ್ತದದು. ಹೋದಾಗ ಅವನು ಹುಚ್ಚಂತರಾಗಿ ಇದೆಲ್ಲ ಏನಿದೆಯಲ್ಲ ಇದೆಲ್ಲ ಲುನ್ಯಾಟಿಕ್ ಆ್ಯಕ್ಟ್ ಅಂತ ಕರಿತೀವಿ ನಾವು ಇದರಲ್ಲಿ ಪೂರ್ತಿ ಓವರಾಲ್. ಈ ಲುನ್ಯಾಟಿಕ್ ಆ್ಯಕ್ಟ್ ಮಾಡೋದಕ್ಕೆ ಒಂಥರ ಸೂತ್ರಧಾರ ಅಂತ ಕರೀತಾರೆ. ಪೂರ್ಣವಾದಂಥ ಈ ಕ್ರಿಯೆಗೆ ಇವನೇ ಸೂತ್ರಧಾರ ಅಂತ ನಾವು ಹೇಳ್ಬಿಡ್ಬೋದು. ಆ ಕಾರಣಕ್ಕೋಸ್ಕರನೇ ಇದೇನಿದು ಅಚಾನಕ್ಕಾಗಿ ಆಗೋಗ್ಬಿಡ್ತು, ಪಾಪ ಹಿಂಗೆ ಆಗೋಗಿದೆಯಲ್ಲ ಅಂತ ಅಂದ್ಬಿಟ್ರು ಅಂತ. ಆಮೇಲೆ ನಾನು ಇವತ್ತೊಂದು ಪೇಪರ್ ನೋಡಿದೆ, ಅದರಲ್ಲಿ ಅವನು ಬೇರೆ ಹೆಣ್ಮಕ್ಳಿಗೆಲ್ಲ ಈ ಥರ ಕಳಿಸುವಂಥ ಹವ್ಯಾಸ ಇಟ್ಕೊಂಡಿದ್ದಾನಂತೆ, ಈ ಥರ ಫೋಟೋಗಳು ಕಳಿಸುವಂಥದ್ದು, ಈ ಥರ ವಿಡಿಯೋ ಕ್ಲಿಪ್ನ ಹೆಣ್ಮಕ್ಳಿಗೆ ಕಳಿಸುವಂಥ ಈ ಥರ ಒಬ್ಬ ಆಚಾರ ಚಟ ಇದೆಯಂತೆ. ಬೇರೆ ಹೆಣ್ಮಕ್ಳುಗಳು ಸಹ ಅಪ್ರೋಚ್ ಆಗಿದ್ದಾರಂತೆ, ಇಂತಿದ್ದದ್ದು ಹೌದು ನಮಗೂ ಕಳಿಸ್ತಾ ಇದ್ದ, ನಮಗೂ ತಡ್ಕೋಕ್ಕಾಗ್ತಾ ಇರಲಿಲ್ಲ, ಇದೆಲ್ಲ ಮಾಡ್ತಾ ಇದ್ದ ಅಂದ್ಬಿಟ್ರು ಅಂತ. ಅದೇನೇ ಆಗಲಿ, ಅಪಾರ್ಟ್ ಫ್ರಮ್ that ಆಯಿತು, ಅದು ಅವನ ಕಂಡಕ್ಟ್ ತೋರಿಸ್ತದೆ, ಅವನು ಎಂಥ ವ್ಯಕ್ತಿ, ಅವನು ಮಾನಸಿಕವಾಗಿ ಸರಿ ಇದ್ನಾ ಇಲ್ವಾ ಅಂತ ಅಂದ್ಬಿಟ್ರು ಅಂತ. ಅವನು ಯಾರಿಗೆ ಏನೇ ಕಳಿಸಿದ್ರು, ಎಷ್ಟೇ ಜನಕ್ಕೆ ಕಳಿಸಿದ್ರು ಅದು ಇಲ್ಲೇನು ಅಕೌಂಟಬಿಲಿಟಿ ಅಂತ ತುಂಬ ಮೇಲೆ ಒಂದು ಸಣ್ಣದೊಂದು ಪರಿಣಾಮ ಬೀರ್ಬೋದೇ ಹೊರತು ಬೇರೆ ಇನ್ನೇನು ಬೀಳಲ್ಲ. ಅದಕ್ಕೆ ಸಪ್ರೇಟ್ ಕಾನೂನುಗಳಿದ್ದಾವೆ ನಮ್ಮಲ್ಲಿ, ಹೊಸ ಸೈಬರ್ ಲಾಸ್ಗಳೆಲ್ಲ ಇದ್ದಾವೆ. ಅದ್ರ ಮುಖಾಂತರ ಅಲ್ಲಿ ಲೋಕಲ್ SP ಅವ್ರಿಗೆ ಹೇಳೋ, ಅವನ್ನ ಹಿಡಿಸ್ತರಿಸಿ, ಇಲ್ಲ ಇವನ್ನ ಯಾರು ಕಳಿಸ್ಕೊಟ್ಟು ಅವ್ನು ಕೇಸ್ ರಿಜಿಸ್ಟರ್ ಮಾಡಿಸ್ಬೋದಾಗಿತ್ತು, ತೊಂದರೆ ಏನಿರ್ತಿರ್ಲಿಲ್ಲ. ಪೊಲೀಸರುಗಳು ಭಾಳ ಸುಲಭಕ್ಕೆ ಪ್ರಕರಣ ಬೇಯಿಸ್ತಕ್ಕಂಥದ್ದು, ಅವ್ನು ಯಾರು ಅಂತ ಪತ್ತೆ ಮಾಡುವಂಥದ್ದು ಮತ್ತು ಕ್ರಮ ಜರುಗಿಸುವಂಥದ್ದು ಮಾಡ್ತಾಯಿದ್ರು.
ಈ ಸೋಷಿಯಲ್ ಮೀಡಿಯಾದಲ್ಲಿ ಇದ್ಬಿಟ್ಟಿದ್ದೀವಿ ಅಂತ ಅಂದ ತಕ್ಷಣವೇ ನಮ್ಗೆ ಯಾರೂ ಕಾಮೆಂಟ್ ಮಾಡಬಾರ್ದು, ನಮ್ಮನ್ನ ಯಾರೂ ಬೈಬಾರ್ದು, ನಮ್ಗೆ ಯಾರು ಏನು ಅನ್ನಬಾರ್ದು ಅಂತ ಏನಾರ ಅಂದರೆ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಇರಬಾರ್ದು. ಅದು ಅದೇ ಥರದ್ದು ಪ್ಲ್ಯಾಟ್ಫಾರ್ಮೇ ಹಂಗೆ. ಅದು ಎಲ್ಲೋ ಕೂತ್ಕೋತಾನೆ, ಯಾವುದೋ ಮೂಲೆಯಲ್ಲಿ ಇರ್ತಾನೆ, ಯಾವುದೋ ಜಾಗದಲ್ಲಿ ಇರ್ತಾನೆ. ನನ್ನನ್ನು ಹೆಂಗೆ ಪತ್ತೆ ಮಾಡಿಬಿಡ್ತಾರೆ ಇವರು, ಹೆಂಗೆ ಆಗುತ್ತಾಳು, ನಂದು ಒಂದು ಬರೆದ್ಬಿಡೋಣ, ಏನು ಇರಲಿ ಬೈದ್ಬಿಡೋಣ, ಏನಾಗ್ತದೆ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಕ್ಕಂಥ ಅತಾಚುರ್ಯ ಅನಾಹುತಗಳು ಹುಡುಗರುಗಳು ಮಾಡಿಬಿಡ್ತಾರೆ. ಆದರೆ ಅವ್ರನ್ನ ಹಿಡಿಲೇಬೇಕು ಅಂದರೆ ಭಾಳ ಸುಲಭದ ಕೆಲಸ, ಭಾಳ ಸುಲಭಕ್ಕೆ ಅವ್ರನ್ನ ಹಿಡಿದ್ಬಿಟ್ಟು ನಾವು ಅವ್ರನ್ನ ಪತ್ತೆ ಮಾಡ್ಕೊಂಡು ಕರ್ಕೊಂಡ್ಬಿಡ್ಬೋದು. ಅದರಿಂದ ಇಂಥ ಕಾಮೆಂಟ್ಗಳು ಏನು ಮಾಡ್ತಾರಲ್ಲ, ಈ ಥರ ಕಾಮೆಂಟ್ಗಳು ಮಾಡುವಂಥ ಪ್ರವೃತ್ತಿನ ಯಂಗ್ಸ್ಟರ್ಸ್ಗಳು ಕಮ್ಮಿ ಮಾಡ್ಕೋಬೇಕು. ಅದರಿಂದ ಅವ್ರಿಗೇನು ತೃಪ್ತಿ ಸಿಗ್ತದೋ ದೇವರೊಬ್ಬನಿಗೆ ಗೊತ್ತು. ಬಟ್ ಅದರಿಂದ ಅನಾಹುತಗಳೇ ಜಾಸ್ತಿ ಆಗುತ್ತವೆ. ಮತ್ತು ಅದರಿಂದ ಸೋಷಿಯಲ್ ಮೀಡಿಯಾ ಅನ್ನಿಸುವಂಥ ಒಂದು ಪ್ಲ್ಯಾಟ್ಫಾರ್ಮ್ಗೆ ಗೌರವ ಕಮ್ಮಿ ಆಗ್ತಾ ಹೋಗ್ತಾ ಇರ್ತದೆ. ಯಾಕೆಂತಂದರೆ ಏನೆಲ್ಲ ಚರ್ಚೆಗಳು ಒಬ್ಬೊಬ್ರಿಗೂ ಒಂದೊಂದು ಥರ ಅದು ಸರಿ ಅನ್ನಿಸ್ತದೆ, ಒಬ್ಬರಿಗೆ ಸರಿ ಇಲ್ಲ ಅನ್ನಿಸ್ತದೆ. ಆಮೇಲೆ ಒಂದು ಏನೋ ಕಾಮೆಂಟ್, ಒಂದು ಲೆಕ್ಕಾಚಾರ ಕಾಮೆಂಟ್ಗಳು ಮಾಡಿದ್ರೆ ಸರಿ ನಡೆದೋಗ್ಬಿಡ್ತದೆ. ಮಿತಿ ಮೀರಿ ಕಾನೂನು ವ್ಯಾಪ್ತಿಗೆ ಬರುವಂಥ ಕಾಮೆಂಟ್ಗಳು ಮಾಡ್ತಾರೆ. ಕಾನೂನು ವ್ಯಾಪ್ತಿಗೆ ಸಿಗಾಕೊಳ್ಳುವಂಥ ಕಾಮೆಂಟ್ಗಳು ಮಾಡಿದಾಗ ಏನಾಗುತ್ತೆ ಅಂದರೆ ಕೇಸ್ಗಳು ಕೊಟ್ಬಿಡ್ತಾರೆ. ಅವ್ರಿಗೆ ಗೊತ್ತೇ ಇರೋದಿಲ್ಲ, ಬಂದೊಂದು ದಿವಸ ಪೊಲೀಸ್ ಇಟ್ಕೊಂಡು ಹೊಟ್ಟೋಗ್ತಾರೆ. ಮನೆಗೆ ನುಗ್ಬಿಟ್ಟು, ಇಲ್ಲ ಎಲ್ಲಾರ ಬಂದಾಗೋ ಗಾಡಿ ಓಡಿಸ್ಕೊ ಹೋಗ್ತಾ ಇದ್ದಾಗೋ ಎಲ್ಲಾರ ಕಾಯ್ಕೊಂಡಿದ್ದು ಹಿಡ್ಕೊಂಡು ಹೊಟ್ಟೋಗ್ಬಿಡ್ತಾರೆ, ಅವ್ರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆ ಕಾರಣಕ್ಕೆ ನಾನು ಏನಾದರೂ ಈ ಥರ ಮೆಸೇಜ್ಗಳು, ಕೆಟ್ಟ ಮೆಸೇಜ್ಗಳು ಹಾಕಿದರೆ ನನಗಂತೂ ಎಲ್ಲಾದರೂ ಒಂದು ಕಡೆ ಕೇಸ್ ರಿಜಿಸ್ಟರ್ ಮಾಡಿ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ತಾರೆ ಅಂತ ಅನ್ನುವಂಥದ್ದು ಅತ್ಯಂತ ಅವ್ರಿಗೆ ಯಾವಾಗಲೂ ತಿಳ್ಕೊಂಡಿರಬೇಕು. ಯಾಕೆಂದರೆ ಎಲ್ಲರೂ ಸುಮ್ಮನೆ ಕೂತ್ಕೊಳ್ಳಲ್ಲ. ಯಾರಾದರೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಕೇಸ್ ರಿಜಿಸ್ಟರ್ ಮಾಡಿಸ್ತಾರೆ. ಅವಾಗ ಪೊಲೀಸರುಗಳು ಕೇಸ್ ರಿಜಿಸ್ಟರ್ ಆದಮೇಲೆ ಬಂದು ಕರ್ಕೊಂಡೋಗಿ ಅವ್ನ ಅರೆಸ್ಟ್ ಮಾಡಿ ಈ ಕೇಸಲ್ಲಿ ಕ್ರಮ ಜರುಗಿಸ್ಬಿಡ್ತಾರೆ. ಅದರಿಂದ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಏನು ಮಾಡಿದ್ರು ನಡೆದೋಗ್ಬಿಡ್ತದೆ, ಏನು ಹೇಳಿದ್ರು ನಡೆದೋಗ್ಬಿಡ್ತದೆ ಅಂತ ಕಾನೂನಲ್ಲಿ ಈಗ ಅವ್ರಿಗೆ ಗೊತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ತುಂಬ ಚೆನ್ನಾಗಿ ಗೊತ್ತಿರ್ತದೆ ಅವ್ರಿಗೆ. ಗೊತ್ತಿಲ್ಲದೆ ಏನಿಲ್ಲ ಈ ಥರ ಕಾಮೆಂಟ್ಗಳು ಮಾಡ್ತಕ್ಕಂಥ, ಬ್ಯಾಡ್ ಕಾಮೆಂಟ್ಗಳು ಮಾಡ್ತಕ್ಕಂಥ ಜನಗಳಿಗೆ. ಆ ಕಾರಣಕ್ಕೋಸ್ಕರ ಈ ಕೇಸ್ ಒಳಗಡೆ ಈ ಥರದ್ದು ಭಾಳ ತುಂಬ ನಡೀತಾ ಇದೆ ಎಲ್ಲ ಅವರೊಳಗಡೆ. ಆಮೇಲೆ ಯಾಕಪ್ಪ ಇಷ್ಟು ಮನುಷ್ಯ ಈ ಥರ ಮಾಡ್ದ, ಹಿಂಗೆಲ್ಲ ತುಂಬ ಎಲ್ಲ ಅನಾಹುತ ಮಾಡ್ದ, ಮರ್ಡರ್ ಮಾಡ್ದ, ಅಮಾಯಕನ ಕರ್ಕೊಂಡು ಬಂದು ಅಂತ ಅಂದ್ಬಿಟ್ಟು ಅಂತ ತುಂಬ ಜನಗಳಿಗೆ ನೋವಿದ್ರು ಅದಕ್ಕೆ ಸಂಬಂಧಪಟ್ಟಂಗೆ ಅಷ್ಟೇ ಆ ನೋವಿನಲ್ಲಿ ಏನೇನು ಪೊಲೀಸ್ನವ್ರುಗಳು ಕ್ರಮ ಜರುಗಿಸ್ತಾವ್ರೆ, ಏನೇನೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟೆಲ್ಲ ವಿಟ್ನೆಸಸ್ಗಳನ್ನ ಕರ್ಕೋತಾವ್ರೆ. ಪ್ರತಿ ದಿವಸ ಈ ಒಂದರಲ್ಲ ಒಬ್ಬ ಆರೋಪಿನ ಈ ಕೇಸ್ನಲ್ಲಿ ತಂದು ಒಳಗಡೆಗೆ ಹಾಕ್ಕೊಳ್ಳುವಂಥದ್ದು, ಇಂಟ್ರಾಗೇಟ್ ಮಾಡುವಂಥದ್ದು, ಮತ್ತು ಆ ಕೇಸ್ಗಳಲ್ಲಿ ಅವ್ರನ್ನ ಜೋಡಣೆ ಮಾಡ್ತಕ್ಕಂಥದ್ದು ಆಗ್ತಾಯಿದೆ. ಇದ್ರ ಮಧ್ಯೆ ಇಷ್ಟು ಎಲ್ಲ ಮಾಡ್ತಾ ಇರುವಂಥ ಸಮಯದಲ್ಲೂ ಪ್ರತಿ ದಿವಸನೂ ಸಹ ಎಲ್ಲ ಜನ ನೋಡ್ತಾ ಇದ್ದಾರೆ. ಭಾಳ ತುಂಬ ಜನ ಈ ಜಗತ್ತಲ್ಲಿ ಇಡೀ ದೇಶಾದ್ಯಂತ ನೋಡ್ತಾವ್ರೆ ಈ ಪ್ರಕರಣವನ್ನು. ಬೇರೆ ಪ್ರಕರಣನೂ ಇದೆ, ಈ ಥರ ಪ್ರಕರಣಗಳು ಹಲವಾರು ಈಗಾಗಲೇ ರಾಜ್ಯದಲ್ಲಿ ಸುಮಾರು ನಡೆದೋಗ್ತಾ ಇರ್ತವೆ, ಗೊತ್ತಾಗಲ್ಲ ಅವು. ಆದರೆ ಈ ಪ್ರಕರಣ ಪ್ರಮುಖ ಏನು ಅಂತಂದರೆ, ಮನುಷ್ಯ ತುಂಬ ಜನಾನುರಾಗಿ, ತುಂಬ ಫ್ಯಾನ್ ಬೇಸ್ ಹೊಂದಿರತಕ್ಕಂಥ ಮನುಷ್ಯ, ಆಮೇಲೆ ಅದ್ಭುತ ನಟನೆ ಮಾಡ್ತಕ್ಕಂಥ ಒಬ್ಬ ಚಾತುರ್ಯ ಉಳ್ಳಂತಕ್ಕಂಥವನು, ಮತ್ತು ತುಂಬ ಅಪಾರ ಜನಮನ್ನಣೆ ಈಗಾಗಲೇ ಪಡೆದಿರ್ತಕ್ಕಂಥ ಮನುಷ್ಯ. ಇವನ ಹಿಂದೆ ತುಂಬ ಫಾಲೋವರ್ಸ್ಗಳಿದ್ದಾರೆ. ಕುಂತ್ರೆ ಹೋಗ್ತಾರೆ, ನಿಂತರೆ ಹೋಗ್ತಾರೆ, ಸಿಕ್ಕಿದ್ರೆ ಬಿಡಲ್ರು. ಈ ಥರ ಪರಿಸ್ಥಿತಿಲಿದ್ದಾಗ ಏನಾಗುತ್ತೆ, ಇಂಥ ಒಂದು ಪ್ರಕರಣಗಳಲ್ಲಿ ಭಾಗಿಯಾಗ್ಬಿಟ್ರೆ ಇದು ಗುರುತರ ಪ್ರಕರಣ, ಹೀನಸ್ ಕ್ರೈಮ್ ಅಂತ ಕರಿತೀವಿ ನಾವು ಇದನ್ನ. ಇಂಥ ಪ್ರಕರಣಗಳಲ್ಲಿ ಅವ್ರೇನಾರ ಸಿಗಾಕಬಿಟ್ಟಾಗ ಯಾರೂ ಸುಮ್ಮನೆ ಇರಲ್ರು. ಸಮಾಜದ ಪರವಾಗಿ ಕೆಲಸ ಮಾಡ್ಕೊಳ್ತಾ ಇರುವಂಥ ಸಮಯದಲ್ಲಿ ಏನಾಗ್ತದೆ ಅಂದರೆ, ಏನಾದರೂ ಈ ಥರ ಒಂದು ದೊಡ್ಡ ತಪ್ಪುಗಳು ನಡೆದೋಗ್ಬಿಟ್ರೆ ಅವ್ರನ್ನ ಯಾವ ಕಾರಣಕ್ಕೂ ಅವ್ರನ್ನ ಬಿಡಲ್ಲ. ಅವ್ರಿಗೆ ಏನೋ ಯಾವ ರೀತಿ ಪಾಠ ಕಲಿಸ್ಬೇಕೋ ಆ ಥರ ಕಲಿಸೋದಕ್ಕೆ ಎಲ್ಲ ಥರವಾದಂಥ ಮೀಡಿಯಾಗಳು ಸಿದ್ಧ ಆಗ್ಬಿಡ್ತಾರೆ. ಏನು ಇಷ್ಟೊಂದು ದರ್ಶನ್ ಇವರಿಂದ, ಈ ಮನುಷ್ಯನಿಂದ ಈ ಥರ ಅಂತ ಹೇಳ್ಬೋದು. ಆದರೆ ಕಂಡಕ್ಟ್ ಮನುಷ್ಯಂದು ಆ ಹಿಂದೆಯಿಂದ ಏನೇನೆಲ್ಲ ನಡ್ಕೊಂಡು ಬಂದಿದ್ದಾನೆ ಮನುಷ್ಯ ಈ ಫೀಲ್ಡ್ ಒಳಗಡೆ, ಅವನ ವರ್ತನೆಗಳೇನು ಅನ್ನುವಂಥದ್ದು ಇದರಲ್ಲಿ ಭಾಳ ಭಾಳ ಕಾಣಿಸುವಂಥವು. ಈ ವರ್ತನೆಗಳಿದಾವಲ್ಲ, ಈ ವರ್ತನೆಗಳು ಬೇರೆಯವ್ರನ್ನೂ ಟ್ಯಾಲಿ ಮಾಡ್ತಾರೆ. ಅವ್ರ ವರ್ತನೆಗಳು ಹೆಂಗೆ, ಇವನ ವರ್ತನೆ ಹೇಗೆ ಅಂದ್ಬಿಟ್ಟು ಅಂತ. ಈ ಮನುಷ್ಯನ ವರ್ತನೆಗಳು ವಿಶೇಷವಾದಂಥ ವರ್ತನೆಗಳು ಅಂತ ಜನಕ್ಕೆಲ್ಲ ಗೊತ್ತಾಗಿದೆ. ಆ ಕಾರಣಕ್ಕೆ ಈ ಮನುಷ್ಯ ಬದಲಾವಣೆ ಆಗೋದು ಯಾವಾಗ? ಬದಲಾವಣೆ ಬೇಕಲ್ಲ ಈ ಮನುಷ್ಯ. ಇಷ್ಟೊಂದೆಲ್ಲ ಯಾವಾಗ್ಲೂ ಮಾತಾಡಿಕೊಂಡು ಏನೇನೋ ಮಾತಾಡ್ತಾರೆ, ಬಾಯಿಗೆ ಬಂದಂಗೆಲ್ಲ, ಬೇರೆ ಏನೇನೆಲ್ಲ ಆವಾಜ್ಗಳು ಹಾಕುವಂಥದ್ದು, ಆಮೇಲೆ ಭಾಳ ಅಶ್ಲೀಲ ಮಾತುಗಳು, ಆಮೇಲೆ ಇದಕ್ಕೆ ಯಾವುದಕ್ಕೂ ಇವ್ರಿಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಯಾವುದೋ ಇನ್ನೊಬ್ಬರು ಮಾತಾಡ್ಬೇಕಂತ ಸಮಯದಲ್ಲಿ ಭಾಳ ಘಾಸಿಗೊಳಿಸ್ತಕ್ಕಂಥ ಮಾತುಗಳು, ಇವೆಲ್ಲ ಉಪಯೋಗ ಆಗಲ್ಲ. ಇದರಿಂದ ಏನೂ ಅದರಿಂದ ಸಂಪಾದನೆಯೂ ಮಾಡಲ್ಲ ಅವರು. ಅವ್ರು ಸುಮ್ಮನೆ ಹಂಗೆ ಮಾತಾಡ್ಕೊಂಡ್ಬಿಟ್ಟು ಅವ್ರೇನು ತೃಪ್ತಿ ಆಗೋಗ್ಬಿಡ್ಬೋದು, ಬಟ್ ಅದರಿಂದ ಅವ್ರಿಗೆ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ಅನ್ನುವಂಥದ್ದು ಕೂತ್ಕೊಂಡು ಯೋಚನೆ ಮಾಡಬೇಕು. ಅದು ಆ ಡ್ಯಾಮೇಜಸ್ನ ಯೋಚನೆ ಮಾಡಿದರೆ ಇದೆಲ್ಲ ಆಗ್ತಾ ಇರಲಿಲ್ಲ. ನನ್ನ ಲೆಕ್ಕ ಇವ್ರ ಹಿಂದೆ ಇರ್ತಕ್ಕಂಥದ್ದು ಭಾಳ ದೊಡ್ಡದೊಂದು ಪಡೆ, ಬುದ್ಧಿ ಇಲ್ಲದವರು ಒಂದೊಂದು ಪಡೆ ಇದೆ. ಬುದ್ಧಿ ಇರುವಂಥ ಪಡೆ ಇವ್ರ ಹಿಂದೆ ಇದ್ದಿದ್ರೆ, ಅಟ್ಲೀಸ್ಟ್ 50% ಬುದ್ಧಿ ಇರೋರು ಇದ್ಬಿಟ್ಟಿದ್ರೆ ನನ್ನ ಲೆಕ್ಕದಲ್ಲಿ ಈ ಅನಾಹುತ ಆಗೋದಕ್ಕೆ ಜರುಗಿಸೋದಕ್ಕೆ ಏನಾದರೂ ಮಾಡಿ ತಡೆದು ಬಿಡ್ತಿದ್ರು. ಒಂದಲ್ಲ ಒಂದು ಪ್ಲ್ಯಾನ್ ಮಾಡಿ. ಯಾರಾದರೂ ಒಬ್ಬರು ಇದ್ದಿದ್ರೆ, ಅಯ್ಯೋ ಯಾ ಬಣ ಒಂದು ಪೊಲೀಸು ಸುಮ್ಮನೆ ಹಿಂಗೆ ಏನೇನೋ ಯಾರು ಕರ್ಕೊಬತ್ತಾ ಇದ್ದಾರೆ, ಬಂದು ನೀನು ಸುಮ್ಮನೆ ಬಾ, ನೀನುವೇ ಒಂದು ರೌಂಡು ಹಾಗೆ ಹೀಗೆ ಪೊಲೀಸ್ಗೆ ಬಂದು ಸುಮ್ಮನೆ ಬೈದು ಗೀದು ರೋಪ್ ಹಾಕ್ಬಿಟ್ಟು ಕಳಿಸ್ಬಿಟ್ಟೋಣ, ಏನೋ ಅನಾಹುತ ಆಗ್ಬಿಡ್ತದೆ ಅಂತ ಯಾರಾದರೂ ಪೊಲೀಸ್ಗೊಂದು ಇನ್ಫಾರ್ಮೇಷನ್ ಕೊಟ್ಬಿಡುವ. ಆವಾಗ ಅವ್ರು ಬರ್ತಿದ್ರು, ಏ ಎಲ್ಲಿಂದ ಕರ್ಕೊಬಂದ್ರಿ, ಏನು ಕರ್ಕೊಬಂದ್ರಿ, ಯಾಕ್ರಿ ಕರ್ಕೊಬಂದ್ರಿ, ಹಿಂಗೆಲ್ಲ ಬಂದಿದ್ದೆ, ಇಲ್ಲ ಸರ್ ಸುಮ್ಮನೆ ಇವ್ರ ಜೊತೆ ಫ್ರೆಂಡ್ಸ್ ಜೊತೆ ಬಂದಿದ್ದೆ, ಓಟೋಗ್ಬಿಡುವ. ಇಂಥ ಬುದ್ಧಿವಂತ ಕೆಲಸ ಮಾಡ್ತಕ್ಕಂಥವ್ರು ಇವ್ರ ಜೊತೆಲಿ ಇರಬೇಕಾಗಿತ್ತು. ಅಂಥವ್ರು ಯಾರೂ ಇಲ್ಲದೆ ಇರೋದಕ್ಕೆ ಈ ದಿವಸ ಇವರೆಲ್ಲ ಇಷ್ಟೊಂದು ಜನನ ಪ್ರತಿ ದಿವಸ ಒಬ್ಬೊಬ್ಬನೇ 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 ಫುಲ್ ಇಡೀ ಫುಲ್ ಜೈಲು ತುಂಬ ಹೋಗುವಷ್ಟು ಒಳಗಡೆ ಹೋಗ್ತಾ ಇದ್ದಾರೆ. ಆ ಕಾರಣಕ್ಕೆ ನನ್ನ ಲೆಕ್ಕದಲ್ಲಿ ಇವರ ಸುತ್ತಮುತ್ತ ಇರ್ತಕ್ಕಂಥ ಜನಗಳು ಯಾರೂ ಅವ್ರಿಗೆ ಇದು ಸರಿ ಇಲ್ಲ ಅಂತ ಹೇಳುವಂಥ ಧೈರ್ಯ ಯಾರಿಗೂ ಇಲ್ಲವೇನೋ ಒಂದು.
ಎರಡನೇದು ಹೇಳಿದ್ರೆ ಮತ್ತು ಇದೇ ಥರ ಈ ಸ್ವಾಮಿಗೆ ಮಾಡಿದ್ನ ಹಂಗೆ ಮಾಡ್ಬಿಡ್ತಾರೆ ಅಂತ ಭಯ ಅವ್ರಿಗೆ. ನೀನು ಯಾವ ತೋಲಪ್ಪ ನಾಯ್ಕ ಅಂದ್ಬಿಟ್ಟು ಹಿಕ್ಕುಕ್ ಶುರು ಮಾಡ್ಬಿಟ್ರೆ ಏನು ಮಾಡೋದು? ಅದರಿಂದ ಸುಮಾರು ಜನ ಎಲ್ಲ ಹಾಗೇನೆ ಮೌನಿಗಳಾಗ್ಬಿಟ್ಟಿರೋದು ಒಂದು ಕಾರಣ ಈ ಕೇಸಲ್ಲಿ. ಏನೂ ಮಾತಾಡದೆ, ಯಾರಿಗೂ ಹೇಳದೆ, ಆಮೇಲೆ ಈ ಬೇಡ ಅಂಥೇಳಿ, ಆಮೇಲೆ ಇನ್ನೊಂದು ಬೇರೆ ಥರ ಪ್ಲ್ಯಾನ್ ಮಾಡಿಬಿಟ್ಟು ಇದನ್ನ ಅವಾಯ್ಡ್ ಮಾಡಿಬಿಡು ಥರ ಮಾಡುವಂಥದ್ದು. ಜೊತೇಲಿ ಇದ್ಕೊಂಡೇನೆ ಅವನು ಒಳಿತಿಗೆ, ಅವನಿಗೇನು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಜೊತೇಲಿ ಇದ್ಕೊಂಡೇ ಏನಾದ್ರು ಒಂದು ಕಾರ್ಯಕ್ರಮ ಮಾಡಿಬಿಡೋದು, ಮಾಡಿಬಿಟ್ಟು ಅದನ್ನ ತಪ್ಪಿಸ್ಬಿಡೋದು, ಇಲ್ಲ ಗೊತ್ತಾಗಿಸ್ ಥರ ಮಾಡಿಬಿಡೋದು. ಅವರು ಈ ಜೊತೆಯಲ್ಲಿ ಯಾರೂ ಆ ಥರದ ಆಯಾ ಮನುಷ್ಯರುಗಳು ಇಲ್ಲದೆ ಬರೀ ಬಹುಪರಾಕ್ ಜನನೇ ಜಾಸ್ತಿ ಹಿಂದೆ ಸೇರ್ಕೊಬಿಟ್ಟಾದ್ರಿಂದ ಇವತ್ತು ಈ ಮನುಷ್ಯನಿಗೆ ಇಷ್ಟೊಂದು ಸಮಸ್ಯೆಗೆ ತಗಲಾಕೊಬಿಟ್ಟಿರ್ತಕ್ಕಂಥದ್ದು. ಇಲ್ಲ ಅಂದರೆ ಖಂಡಿತವಾಗ್ಲೂ ಈ ಮನುಷ್ಯನಿಂದ ಒಂದು ಸ್ವಲ್ಪ ಅಟ್ಲೀಸ್ಟು ಬುದ್ಧಿರೋರು ಜೊತೇಲಿ ಸೇರ್ಕೊಂಡಿದ್ದಿದ್ರೆ ಯಾರಾದರೂ ಒಬ್ಬರು ಇದನ್ನು ಅವಾಯ್ಡ್ ಮಾಡಿಸೋದಕ್ಕೆ, ಇದೇನಾದ್ರು ಹೆಚ್ಚು ಕಡಿಮೆ ಆದರೆ 26 ಜನ 20-50 ಜನ ಇದ್ದಾರೆ, ಸುಮ್ಮನೆ ಕರ್ಕೊಂಡು ಬಂದರೆ ಎಲ್ಲರೂ ಒಂದೊಂದು ಏಟು ಹೊಡೆದ್ಬಿಟ್ಟು ಸತ್ತೋಗ್ಬಿಡ್ತಾರೆ, ಏ ಇದೆಲ್ಲ ರಾಮಾಯಣ ರೀ ಅಂತ ಹೇಳ್ಬಿಟ್ಟು ಅಂತ ಅವನಿಗೆ ಮೊದಲೇ ಬರ್ತಾ ಇರಬೇಕಾದಾಗಲೇ ಏನೋ ಒಂದು ಪ್ಲ್ಯಾನ್ ಥರ ಮಾಡಿ ಪೊಲೀಸರಲ್ಲಿ ಬಂದ ಬಂದು ಏನು ಇಷ್ಟು ಜನ ನಿಂತಿದ್ದಾರಲ್ಲ ಏನು ತಗೊಂತಾರೆ, ಅವ್ನು ಬಂದಂಗೆ ಏನು ಯಾವ ಊರವ್ನು ನೀನು ಅಂತ ಕೇಳಿ ಒಂದು ಲೆಕ್ಕಾಚಾರ ಮಾಡಿ ಅವನನ್ನು ಅಲ್ಲಿಂದ ಎಲ್ಲರನ್ನೂ ಸೇಫ್ಟಿ ಮಾಡಿ ಕಳಿಸುವಂಥ ಯಾರಾದರೂ ಒಬ್ಬ ಮನುಷ್ಯ ಅವ್ರ ಗುಂಪಲ್ಲಿ ಇರಬೇಕಾಗಿತ್ತು. ಏನು ದುರಾದೃಷ್ಟ ಅಂದರೆ ಅಂಥವನು ಒಬ್ಬನೂ ಇಲ್ಲ ಅವರಲ್ಲಿ. ಇದ್ದಿದ್ರೆ ಇದು ಯಾವುದು ನಡೀತಾ ಇರಲಿಲ್ಲ, ನಡೀಕ್ ಬಿಡ್ತಾ ಇರಲಿಲ್ಲ. ಇದು ಅವನ ದುರಾದೃಷ್ಟನೋ ಇಲ್ಲ ಬೆಳೆಸ್ಕೊಂಡಿರುವಂಥ ನೇಚರೋ ಯಾವುದಕ್ಕೆ ಇದಕ್ಕೆ ಪ್ರಶ್ನೆ ಸಿಗುವುದಿಲ್ಲ. ಅದಾದಮೇಲೆ ಏನಾಗುತ್ತೆ, ಈ ಕೇಸಲ್ಲಿ ತುಂಬ ಜನ ಮಾತಾಡ್ಕೋತಾವ್ರೆ, ಈ ಕೇಸ್ ಏನಾಗ್ತದೆ, ಈ ಕೇಸ್ ಸಜಾ ಆಗ್ತದ, ಈ ಕೇಸ್ ಹಂಗೆ ಬಿಟ್ಬಿಡ್ತಾರ, ಈ ಕೇಸಲ್ಲಿ ಎಷ್ಟು ಜನ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೋ ಅವನಿಗೆ ಸಹಾಯ ಮಾಡೋದಕ್ಕೋಸ್ಕರ, ಆಮೇಲೆ ಬೇರೆ ಬೇರೆ ಇನ್ಯಾರಾದರೂ ಪ್ರಮುಖರು ಅಕ್ಯೂಡ್ಗಳು ಆರೋಪಿತರು ಇದ್ರೇನೋ ಅವ್ರಿಗೆಲ್ಲ ಬಂದು ಇವರೆಲ್ಲ ಮಿನಿಸ್ಟ್ರುಗಳು ಇವರೆಲ್ಲ ಮಾತಾಡ್ಬಿಟ್ಟು ಕಳಿಸ್ಬಿಟ್ರೇನೋ, ಇವೆಲ್ಲ ಎಲ್ಲ ಊಹಾಪೋಹಗಳ ತಲೆಗಳಿಗೆ ತುಂಬ್ಕೊಬಿಟ್ಟು ಕೂತ್ಕೊಬಿಟ್ಟಿರ್ತಾರೆ. ಆ ಥರದ್ದು ಯಾವುದೂ ಖಂಡಿತ ಈ ಕೇಸ್ಗಳಲ್ಲಿ ಹಂಗೆ ಆಗಿರಲ್ಲ. ಯಾರನ್ನೂ ಬಿಟ್ಟು ಕಳಿಸ್ಬಿಡುವಂಥದ್ದೇ ಆಗಲಿ, ಭಾಗಿಯಾಗಿ ಆಗಿರ್ತಕ್ಕಂಥವ್ರು ಯಾರೇ ಆಗಲಿ, ಅಂದರೆ ನೇರಕ್ಕೆ ಭಾಗಿಯಾಗಿರಬೇಕು ಅಂಥವ್ರು ಯಾರನ್ನೂ ಆಚೆ ಈಚೆ ಬಿಟ್ಟು ಕಳಿಸುವಂಥ ಪೊಲೀಸ್ನವ್ರುಗಳಿಗೆ ಆ ಥರ ವ್ಯವಧಾನ ಯಾವುದೂ ಸಾಧ್ಯನೇ ಇಲ್ಲ, ಅದು ಆಗೋದು ಇಲ್ಲ, ಬೇಕಾಗೂ ಇಲ್ಲ ಪೊಲೀಸರಿಗೆ. ಈಗ ಇದನ್ನು ಇಲ್ಲಿವರೆಗೂ ತೊಗೊಂಡು ಬಂದಿದ್ದಾರೆ, ಒಂದು ಲಾಜಿಕಲ್ ಎಂಡ್ ಏನು ಇನ್ನೇನು ಎಲ್ಲ ಎವಿಡೆನ್ಸಸ್ಗಳು ಕಲೆಕ್ಟ್ ಆಗೋಗ್ಬಿಟ್ಟಿದೆ. ನೆಕ್ಸ್ಟ್ ಕೆಮಿಕಲ್ ರಿಪೋರ್ಟ್ಗಳು, ಸೈಬರ್ ಕ್ರೈಮ್ ರಿಪೋರ್ಟ್ಗಳು, FSL ರಿಪೋರ್ಟ್ಗಳು ಬರುವವರೆಗೂ ನಾವು ಚಾರ್ಜ್ ಶೀಟ್ ಹಾಕೋಕ್ಕಾಗೋದಿಲ್ಲ. ಅಂದರೆ ಆದಷ್ಟು ಬೇಗ ಅಲ್ಲಿಂದ ತರಿಸ್ಕೊಂಡು ಇದನ್ನ ಚಾರ್ಜ್ ಶೀಟ್ ಮಾಡಿ ಎಲ್ಲ ದಾಖಲಾತಿಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಪೂರ್ತಿ ಎಲ್ಲನೂ, ಆಮೇಲೆ ಎಲ್ಲೂ ತನಿಖೆ ಲೀಕ್ ಆಗಬಾರ್ದು. ನಾವು ಮಾಡ್ತಾ ಇರ್ತಕ್ಕಂಥ ತನಿಖೆಗಳು ನಾವು ಮಾತಾಡ್ಕೋಬೋದು, ಸಾವಿರ ಸಾವಿರ ಜನ ಸಾವಿರ ಥರ ಮಾತಾಡ್ಕೊಳ್ತಾರೆ, ಹಿಂಗಾಗಿರೋ ಅಸಂಪ್ಷನ್ ಆ್ಯಂಡ್ ಪ್ರಿಸಂಪ್ಷನ್ ಮಾತಾಡ್ಕೊಂಡ್ರೆ ಇಂಥವ್ರು. ಬಟ್ ತನಿಖೆ ಮಾಡ್ತಾ ಇರ್ತಕ್ಕಂಥ ತನಿಖಾ ಪೇಪರ್ಗಳು, ತನಿಖೆಗೆ ಸಂಬಂಧಪಟ್ಟಂಥ ಏನು ಅಲ್ಲಿ ಯಾವುದೂ ಸಿಕ್ಕಿದ್ರೆ ಏನಾಗುತ್ತೆ ಅಂತಂದರೆ ಈ ಪ್ರಕರಣಕ್ಕೆ ಏಟಾಗುತ್ತೆ, ತೊಂದರೆ.
ತೊಂದರೆ ಆಗುತ್ತೆ. ಯಾವ ಕಾರಣಕ್ಕೂ ತನಿಖೆ ಮಾಡ್ತಾ ಇರ್ತಕ್ಕಂಥ ಒಂದೇ ಒಂದು ಪೇಪರ್ಗಳೇ ಆಗಲಿ, ಆ ಮೆಟೀರಿಯಲಿಸ್ಟಿಕ್ ಆಬ್ಜೆಕ್ಟೇ ಆಗಲಿ, ವಿಡಿಯೋನೇ ಆಗಲಿ, ಫೋಟೋಗಳೇ ಆಗಲಿ, ಇನ್ CCTV ಫುಟೇಜ್ಗಳೇ ಆಗಲಿ, ಯಾವುದೂ ಸಹ ಯಾವ ಕಾರಣಕ್ಕೂ ಎಲ್ಲೂ ಲೀಕ್ ಆಗಬಾರ್ದು. ಅದರ ಗೌಪ್ಯತೆ ಕಳ್ಕೊಬಿಡುತ್ತೆ ಮತ್ತು ಆ ಎವಿಡೆನ್ಷಿಯರಿ ವ್ಯಾಲ್ಯೂನ ಕಮ್ಮಿ ಆಗೋಗ್ಬಿಡುತ್ತೆ ಮೊದಲೇ ಇದೆಲ್ಲ ತೋರಿಸ್ಬಿಟ್ರೆ. ಆ ಕಾರಣಕ್ಕೆ ತನಿಖಾಧಿಕಾರಿಗಳು ಇದನ್ನು ಅತ್ಯಂತ ಎಚ್ಚರಿಕೆಯಿಂದ ಅವುಗಳನ್ನ ಸೇಫ್ ಮಾಡುವಂಥದ್ದು, ಯಾರ ಕೈಗೂ ಸಿಗದೆ ಇರೋ ಥರ ಚಾರ್ಜ್ ಶೀಟ್ ಹಾಕುವವರೆಗೂ ಅತ್ಯಂತ ಗೌಪ್ಯತೆ ಕಾಪಾಡುವಂಥದ್ದು ಅವ್ರ ಕೆಲಸ ಆಗಿರಬೇಕು.